ನಮಸ್ಕಾರ, ನಾನಿದಿನ ತರಕಾರಿಗಳನ್ನ ಉಪಯೋಗಿಸಿ ಹಿಮೋಗ್ಲೋಬಿನ್ ಹೆಚ್ಚಿಸುವಂಥ ಒಂದು ಜ್ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ಭಾಳ ಸರಳವಾಗಿ ಮಾಡುವಂಥದ್ದು. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ಕ್ಯಾರೆಟು ಬೀಟ್ರೂಟನ್ನ ಸಿಪ್ಪೆ ತೆಗೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ 2 ಬೌಲಲ್ಲಿ. ಹಾಗೆ ಒಂದು ಬೌಲು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಲಿಂಬೆಹಣ್ಣಿದೆ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಬೌಲಲ್ಲಿರೋ ಬೆಲ್ಲ ಹಾಕಿದ್ದೀನಿ. ಹಾಗೆ ಅಷ್ಟೇ ಪ್ರಮಾಣದ ನೀರನ್ನು ಹಾಕೋಣ. ಇಲ್ಲಿ ಉಂಡೆ ಬೆಲ್ಲ ಬೇಕಾದರೂ ತೊಗೊಬೋದು, ಆದರೆ ಅದು ಅಷ್ಟು ಬೇಗ ಕರಗೋಲ್ಲ. ಹಾಗೆ ಅದರಲ್ಲಿ ಸ್ವಲ್ಪ ಸುಣ್ಣದ ಅಂಶ, ಮರಳಿನ ಅಂಶನೂ ಇರುತ್ತೆ. ಈ ಸಾವಯವ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಬೆಲ್ಲವನ್ನು ಚೆನ್ನಾಗಿ ನೀರಿನ ಜೊತೆ ಸೌಟಲ್ಲಿ ಕರಗಿಸ್ತಾ ಹೋಗೋಣ. ಬೆಲ್ಲ ಕರಗಾಯಿತು. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಕ್ಯಾರೆಟು ಮತ್ತು ಬೀಟ್ರೂಟ್ ಹೋಳುಗಳನ್ನ ಹಾಕೋಣ. 2 ಬೌಲಲ್ಲಿ ನಾನು ತರಕಾರಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಬೌಲಷ್ಟು ನೀರು ಹಾಕೋಣ. ಹಾಗೆಯೇ ನಯಸ್ಸಾಗಿ ರುಬ್ಬೋಣ. ಈಗ ಸೋಸ ಬಟ್ಲು ತೊಗೊಂಡಿದ್ದೀನಿ, ರುಬ್ಬಿರುವ ಮಿಶ್ರಣವನ್ನು ಹಾಕೋಣ. ಮೊದಲು ಸೌಟ್ ತೊಗೊಂಡು ಹೀಗೆ ಸ್ವಲ್ಪ ಪ್ರೆಸ್ ಮಾಡೋಣ, ಜ್ಯೂಸು ಇಳಿಯುತ್ತೆ. ನಂತರ ಕೈಯಲ್ಲಿ ಗಟ್ಟಿಯಾಗಿ ಹಿಂಡಿ ಮಿಕ್ಸಿ ಜಾರಿಗೆ ಪುನಃ ಹಾಕ್ತಾ ಬರೋಣ. ಈ ಬೀಟ್ರೂಟು ಮತ್ತು ಕ್ಯಾರೆಟನ್ನು ತುರಿಯೋಕ್ಕೆ ಹೋಗಬಾರ್ದು, ಹೀಗೆ ಹೆಚ್ಚಿನೇ ರುಬ್ಬಬೇಕು. ಈಗ ಮಿಕ್ಸಿ ಜಾರಿಗೆ ಅರ್ಧ ಬೌಲಷ್ಟು ನೀರು ಹಾಕಿ ಒಂದು ಸುತ್ತು ರುಬ್ಬೋಣ. ಪುನಃ ರುಬ್ಬಿರುವ ಮಿಶ್ರಣವನ್ನು ಸೋಸ ಬಟ್ಲಿಗೆ ಹಾಕಿ ಕೈಯಲ್ಲಿ ಗಟ್ಟಿಯಾಗಿ ಹಿಂಡ್ತಾ ಹೋಗೋಣ. ಹೀಗೆ 2 ಸರಿ ರುಬ್ಬಿದರೆ ಸಾಕು. ನಂತರ ಇದನ್ನು ಹಿಂಡಿ ಬದಿಗೆ ಹಾಕೋಣ. ನಮಗೆ ಇಷ್ಟು ಪ್ರಮಾಣದಲ್ಲಿ ತರಕಾರಿ ಸೋಸಿದ ನೀರು ಸಿಕ್ಕಿದೆ. ಇದಕ್ಕೆ ಪುನಃ ಸೋಸಾ ಬಟ್ಲು ಇಟ್ಕೊಂಡು ಕರಗಿರುವ ಬೆಲ್ಲದ ನೀರನ್ನು ಹಾಕ್ತಾ ಬರೋಣ. ಎರಡನ್ನೂ ಒಂದ್ಸರಿ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಒಲೆ ಮೇಲೆ ಇಟ್ಟು 5 ನಿಮಿಷ ಕುದಿಸೋಣ. ಈಗ ಕುದಿ ಬಂದಾಯಿತು, ಗ್ಯಾಸ್ ಆಫ್ ಮಾಡೋಣ. ಈಗ ಒಂದು ಲಿಂಬೆಹಣ್ಣನ್ನು ಕಟ್ ಮಾಡಿ ಜ್ಯೂಸಿಗೆ ಹಿಂಡ್ತಾ ಹೋಗೋಣ. ಈ ಜ್ಯೂಸಿಗೆ ಉಪಯೋಗಿಸಿರೋ ವಸ್ತುಗಳು ಸಹಿತ ಕೇವಲ 4: ಕ್ಯಾರೆಟು, ಬೀಟ್ರೂಟು, ಬೆಲ್ಲ ಮತ್ತು ಲಿಂಬೆಹಣ್ಣು. ಇದು ಸಾಮಾನ್ಯವಾಗಿ ಈಸಿಯಾಗಿ ಸಿಗುವಂಥದ್ದು. ಈಗ ಲಿಂಬೆಹಣ್ಣು ಹಿಂಡಿದ ಮೇಲೆ ಒಂದ್ಸರಿ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೆ ಸ್ವಲ್ಪ ತಣಿಯೋಕ್ಕೆ ಬಿಡೋಣ. ಈಗ ಜ್ಯೂಸು ತಣ್ಣಗಾಗಿದೆ. ಪುನಃ ಸೋಸಾ ಬಟ್ಲು ತಗೊಂಡು ಜ್ಯೂಸನ್ನು ಸೋಸೋಣ. ಇಷ್ಟು ಮಾತ್ರ ಗಸಿ ಬರುತ್ತೆ. ಈಗ ಇದನ್ನು ಒಂದು ಬಾಟಲ್ಗೆ ಹಾಕೋಣ. ಇದಕ್ಕೆ ಮುಚ್ಚಳ ಹಾಕಿ ಫ್ರಿಜ್ಜಲ್ಲಿಟ್ಟರೆ 10 ದಿನದವರೆಗೂ ಹಾಳಾಗೋಲ್ಲ, ಉಪಯೋಗಿಸ್ಬೋದು. ಈಗ ನಾವು ಕುಡಿಯೋಕ್ಕೆ ಜ್ಯೂಸನ್ನು ರೆಡಿ ಮಾಡೋದು ಹೇಗೆ ಅಂದರೆ, ಒಂದು ಲೋಟಕ್ಕೆ ಕಾಲು ಭಾಗದಷ್ಟು ರೆಡಿ ಮಾಡಿರೋ ಜ್ಯೂಸ್ ಹಾಕಿ ಮುಕ್ಕಾಲು ಭಾಗದಷ್ಟು ನೀರು ಹಾಕೋದು. ಆವಾಗ ಇದಕ್ಕೆ ಹುಳಿ ಮತ್ತು ಬೆಲ್ಲದ ಪ್ರಮಾಣ ಸಮ ಆಗುತ್ತೆ. ಹಾಗೆ ಒಂದು ಸರಿ ಕುಡಿದ್ರೆ ಮತ್ತೆ ಮತ್ತೆ ಬೇಕು ಅನಿಸುತ್ತೆ. ಯಾವುದೇ ಪ್ರಿಸರ್ವೇಟಿವ್ ಹಾಕಿಲ್ಲ. ಬಿಸಿಲಲ್ಲೆಲ್ಲ ಬಂದಾಗ, ಬಾಯಾರಿಕೆ ಆದಾಗ ಈ ಜ್ಯೂಸನ್ನು ಮಾಡಿಕೊಂಡು ಕುಡಿಬೋದು. ದಿನದ ಸ್ಟಾಕನ್ನು ಹೋಗಿ ತುಂಬ ದುಡ್ಡು ಕೊಟ್ಟು ನಾವು ಜ್ಯೂಸ್ ಕುಡಿತೀವಿ. ಆದರೆ ಮನೇಲಿ ಮಾಡೋ ಯಾವುದೇ ಅಡುಗೆನಾದರೂ ಅಷ್ಟೇ, ಅದು ತುಂಬ ಸ್ವಚ್ಛವಾಗಿರುತ್ತೆ ಮತ್ತು ರುಚಿನೂ ಜಾಸ್ತಿ. ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಇರೋರು ದಿನಕ್ಕೆ 2 ಸರಿ ಊಟಕ್ಕಿಂತ ಕಾಲು ಗಂಟೆ ಮುಂಚೆ ಈ ಜ್ಯೂಸನ್ನು ಕುಡಿದ್ರೆ ಒಂದು ತಿಂಗಳೊಳಗೆ ಗೊತ್ತಾಗುತ್ತೆ ಇದರ ಎಫೆಕ್ಟ್ ಏನು ಅಂತ. ತುಂಬ ಸರಳವಾಗಿ ರೆಡಿ ಮಾಡುವಂಥ ಜ್ಯೂಸ್ ಇದು. ಒಂದು ಸರಿ ರೆಡಿ ಮಾಡಿ ಇಟ್ಕೊಂಡ್ರೆ ನೀರು ಹಾಕಿದ್ರೆ ಸರಿ, ಕುಡಿದ್ರೆ ಸರಿ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.